ಬಿಚ್ಚಾಕತ್ತಾರ ಬಿಚ್ಚಾಕತ್ತಾರ ಬಿಚ್ಚಾಕತ್ತಾರ.
ಏ ಕೈ ಬಿಡು.
ಏ ಯಾಕೋ?
ಏ ಸುಮ್ಮ ಟಕ.
ಏ ತಗೊಳ್ಳಿ ಆಯ್ತು. ಏ ಏ ಬಿಡಬಾಡಲಿ ಅವನು, ಒಟ್ಟೆ ಬಿಡಬೇಡ ದೋಸ್ತ.
ನನಗೆ ಹೊಡಿತಾ ಟಕ. ಏ ಅಯ್ಯ ಜಂಪರ್ ಪೀಸ್ ಪೀಸ್ ಕೊಡಬೇಡ.
ಅವನು ವಾರ ನನಗಾಯ್ತು. ಹಾಂ ಬಿಳ್ಳೆ ಬಿಳ್ಳೆ, ಅಷ್ಟೇ ಹಿಡಿ ಅವನು, ಅಷ್ಟೇ ಹಿಡಿ ಅವನು.
ಕಾಲ್ ಕಟ್ತೀರಲ್ಲ, ಕಾಲ್ ಬಿಚ್ಚಲ್ಲ.
ಏ ಅಷ್ಟೇ ಇಲ್ಲ.
ಹಾ ಸಿಕ್ತ ಸಿಕ್ತ ಸಿಕ್ತ.
ಜಂಪರ್ ಯಾಕೆ ಗೊತ್ತಾಯ್?
ಹಾಂ ಅವಿ ಅಲ್ವೇ ಜಂಪರ್ ಬಿಸೋಣ ಬಂದ್ಯಾ?
ಹಾಕ್ ಹಾಕ್ ಹಾಕ್
ಪಾಪ ಹೆಣ್ಮಗಳು ಹೆಂಗೆ ನಿಂತಾಳ ಏನ.
ಬರ್ರಿ ಹೋಗು ಬರ್ರಿ.
ಬರ್ರಿ
ನಡಿ ಆ ನಡಿ.
ಎಲ್ಲ ಕೊಡಲ್ಲ ನಮ್ಮ ಆಯಿ ಜಂಪರ್.
ಸಿಗ್ಲಿಲ್ಲ ಬಿಡು ಮಾರ, ಓದಿದ್ದಿಲ್ಲ ಕಲ.
ಯಾವಾಗ ನಮ್ಮ ಆಯಿ ಜಂಪರ್ ಬಿಚ್ಕೊಂಡ್ ಹೋಗಿರಿ, ನಿಮ್ಮದು ಎಲ್ಲಾರ್ದು ವಂಶ ನಿರ್ವಂಶ ಮಾಡ್ಕೇಸಿಂದ ನಿಮ್ಮ ರಕ್ತ ತಂದ ನಮ್ಮ ಆಯಿಗೆ ಅಭಿಷೇಕ ಮಾಡಿ ಅಲ್ಲಿ ಮಠ ಬಿಡುದಿಲ್ಲ. ಇದು ನನ್ನ ಶಪಥ. ಆ ಟಕಳ ತಲೆ ಹೊಡೆದ ಹೊಡಿತೇವೆ ಇಬ್ರು ಕೂಡ ನಾವು.
ಚಂದ ನಿಂದ್ರು, ಚಂದ ನಿಂದ್ರು, ಚಂದ ನಿಂದ್ರು.
ಇದ್ಯಾಕೆ ಹಿಂಗ್ ನಿಂತೈತಿ?
ಹಂಗೆ ನಿಂತ್ರೇನ ಹೆಣ್ತಿ ಬರ್ತಾನಂತ ಅವನಿಗೆ.
ಅಯ್ಯೋ ಹೇಳ್ತಿ ಸಾಯ್ ಹೊಡ್ರಿ ಅನ್ಸ ಜೀವ. ನೋಡ್ಕೊಯಪ್ಪ, ಇಳಿಸವನ ಹಾಲು ತೊಗೊಂಬರ್ತೀನಿ ಹೋಗಿ.
ನಾ ಏನೋ ಕೇಳಿಲ್ಲ ನಿನಗೆ, ಹಂಗ ಹೊಂಟಿಲ್ಲ.
ಏನ್ ಕೇಳ್ತಿ?
ಎಲ್ಲಿ ಹೊಂಟಿವ ಅಂತ ಕೇಳ.
ಕಾಲ್ ಹಾಕ್ತಾನ ನೋಡಿ ನಿನ್ ಮ್ಯಾಲ ಸಾಯಿ ಇನ್ನು ಕುಂತ್ಕೊಂಡು. ಹಾಲು ತೊಗೊಂಬರ್ತೀನಿ ಹೋಗ.
ಇವ್ ಯಾ ಏ ಅಪ್ಪ ಹಾಂ ಬಿಡು, ಸಾಕು ಬಿಡು, ಬಂದು ಬಿಡು, ಹೆಂಡ್ತಿ ಬಂದ್ಲು ಬಿಡು ಬಿಡು, ಹೆಂಡ್ತಿ ಬರ್ತಾ ಕುಂಡ್ರು ಕುಂಡ್ರು ಬರ್ತಾಳೆ.
ನೀನೇ ಹೇಳ್ದಲ್ಲ ಬರ್ತಾಳ ಅಂತೇಳಿ.
ಇನ್ನೊಂದು ಐದು ನಿಮಿಷ ನಿಂದಿರ್ಬೇಕು ನೀವು, ಒಂದೇ ನಿಮಿಷಕ್ಕೆ ಬೀಳಾಕತ್ರ. ಹೇ ನಿಮ್ಮ ಹೊತ್ತಾಗ ನಾವು ನಿಂತೀವಿ ಅಂದ್ರೆ ಹೇಳಿ ಹೆಂಡ್ತಿ ಬಂದು ಎಬ್ಸುತ್ತನ ಹೇಳಿ ಬಿಡ್ತಿದ್ದಿಲ್ಲ ನಾವು. ಏನಪ್ಪ ನೀನು ಮದುವೆ ಆದ್ರೂ ವಿಧವೆ ಆಗಿಬಿಟ್ಟಿಲ್ಲೋ ನೀನಂತರು. ವಲ್ಲಪ್ಪ ಮಾರ, ನೀನು ನೋಡಕ್ಕೆ ಒಂದು ಕೆಟ್ಟ ಅನ್ಸಕತ್ತಿ ಬಿಡ್ತು ನನ್ನ ಮುಖ. ಅವ್ರು ಅಲ್ಲ, ಇವರಂತರೂ ಒಟ್ಟು ಕಾಳಜಿ ತಗೋಲ್ರಿ ನಿನ್ನ ಬಗ್ಗೆ.
ಅವಂಗ ಕರ್ಕೊಂಡು ಹೋಗಿ ನೋಡಿ ಮರ್ಯಾಕಿ ಬ ಅವ ಬರ್ಲಿಕ್ಕೆ ಬರ್ಲ ಅನ್ನಕತ್ತಾಳಕಿ.
ಆಕೆ ಬರೋದಿಲ್ಲ ಮರೆ. ಮೊದಲ ನೋಡು, ಸಾವಿರ ಮೀಸಿ ಕುಡಿಸ್ಬೋದು, ಎರಡು ಜಡಿ ಕುಡ್ಸೋಕ್ಕಾಗೋದಿಲ್ಲ ಒಟ್ಟು.
ಹ್ಞೂ ಈ ಸಾವಿರ ಮೀಸಿ ಅಂದ್ರೆ ಅಂಗಡಿ ತರ್ಬೇಕು ಮೀಸಿಗಳು.
ತೋ ಗಂಡ್ಮಕ್ಳು ಗಂಡ್ಮಕ್ಳು ಕೂಡಿಸ್ಬೋದು ಮಾತಾ ಹಂಗಲ್ಲೋ ಮರೆ, ನೀ ಬರೀ ಹಂಗೆ ಬರ್ತೀಯಪ್ಪ ಮರೆ.
ಗಂಡ್ಮಕ್ಳು ಗಂಡ್ಮಕ್ಳು ಕುಡಿಸ್ತಾರ.
ನಾ ಹೇಳ್ದೇನು ಮಾತಾಡಿಸ್ಬೋದು ಅವ್ರನ್ನ.
ಹಾಂ
ಆರು ಹೆಣ್ಮಕ್ಳು ಹೊಡೆದಿರ್ತಾರ ನೋಡು, ಕುಡ್ಸೋದು ಭಾಳ ಕಷ್ಟ ಐತಿ.
ನಮ್ಮ ಅವ್ವ ಕರ್ಕೊಂಡು ಹೋಗುಂಬ, ನಮ್ಮ ಅವ್ವ ಬರ್ಲಿಕ್ಕೆ ಬರ್ಲ ಅಂದ್ರೆ ಮತ್ತೆ ನಾವು
ನಿಮ್ಮವ್ವ ಈಗೇನ್ರ ಹೋಗುಂಬಾ ಅಂತಂದ್ರೆ ನಾ ಕಾಲ ಮರಲ ಹಿಡಿತಾಳ ಆಕಿ. ಇಟ್ಟು ದಿವ್ಸ ಹೆಂಗೆ ಬೇಕಂಗೆ ಹೊಡೆದ ನೋಡಿದಿಲ್ಲ. ಏಳು ಜಡಿ ಕುಡ್ದಾಗ ಒಂದು ನಾಗರಾಮ ಸೃಷ್ಟಿ ಆಗುತ್ತಂತ. ಏ ಭಾಳ ಕೆಟ್ಟ ಹಿಡಿಯೋದು. ಅದ್ರ ಸಂಬಂಧ ಒಂದು ಕೆಲಸ ಮಾಡೋಣ,
ಏಳು ಹೆಡಿ ಏಳು ಜಡಿ.
ಅಷ್ಟು ದೂರ ಹೋಗ್ಬೇಡ, ಬರೀ ನೀನು ಹೆಂಡ್ತಿದ ಅಷ್ಟೇ ವಿಚಾರ ಮಾಡಿ ಕರ್ಕೊಂಬರೋದು ಹೆಂಗೆ ಅಂತಂದು. ನಾನು ನಿನ್ನ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತೀನಿ ಆಮೇಲೆ.
ಈಗ ಪೇಪರ್ನ್ಯಾಗ ಟಿ ವ್ಯಾಗ ಏನಾರ ಕೊಡಮ್ಮ ನ್ಯೂಸ್
ಇಲ್ಲ ಒಂದು ರಿಕ್ಷಾ ತರಿಸಿ ಬಿಟ್ಬಿಡು, ಡಂಗ್ರ ಸಾರಿಸ್ಕೊಂಡು ಹೋಗ್ಬಿಡ್ಲಿ ಎಲ್ಲ ಕಡೆ. ನಾನು ಹೆಂಡ್ತಿಗಳ ನಾನು ಹೆಂಡ್ತಿಗಳ ಅಂತಂದು. ಏ ಸಂಕ್ಷಿಪ್ತ ಮುಗಿಸ್ಬೇಕನ್ನ ಅಂತೀನಿ, ಊರು ತುಂಬ ಹೇಳಕತ್ತ. ನಾ ನಾ ಬರ್ತೀನಿ ಬಾ, ಹೋಗಿ ಆಕಿನ ಕರ್ಕೊಂಡು ಬರುಂಬ.
ನಡಿ.
ಹಾಂ ಖಾಲಿ ಬಿದ್ದರೆ ಕರ್ಕೊಂಬರ್ತೀನಿ.
ಅಲ್ಲ, ಶರ್ಟ್ ಇದೇ ಇರಲ್ಲ ನಿನಗೆ? ನನಗಂತೂ ನಿಮ್ಮ ಜೀವನದಾಗ ನಿನ್ನ ಮದುವೆಯಾಗ ಒಂದು ಶರ್ಟ್ ಇಲ್ಲ, ಹೆಂಡ್ತಿ ಕರ್ಕೊಂಬಂದಾಗ ಒಂದು ಶರ್ಟ್ ಇಲ್ಲ.
ಹೆಂಡ್ತಿ ಕರ್ಕೊಂಬರ್ರಿ, ಇದು ಧೋತಿ ಕೊಡಿಸ್ ನಿಮ್ಮನ್ನ. ಬಾ ಬಾ.
ಧೋತಿ ಕೊಡಿಸ್ತಿ? ಹಲೋ, ಧೋತಿ ಎಲ್ಲಿ ಹಾಕೋದು? ಆ ಧೋತಿ ಅಂದ್ರೆ ಹೆಂಗಿರ್ತೋ? ಹಲೋ, ಏ
ಯಾಕೆ ದುರ್ಗಪ್ಪ ಹಾಲ್ ಬಂದಿಲ್ಲ ನೀನು?
ಗಾಡ್ ಬಂದಿದ್ದಕ್ಕ ಹಾಲು ಸೋಬಿಡ್ತಕ್ಕ.
ಅಲ್ಲ ಕ್ಯಾನ್ ಎಲ್ಲ ತೊಳೆದ್ರೆ ಅಂತಮ್ಮ?
ಇನ್ನ ಇಲ್ಲಕ್ಕ.
ಇನ್ನೂ ಇಲ್ಲ, ಹೌದಿಲ್ಲ.
ಜಿಬ್ಬು ಮುತ್ತವ್ವ
ಇವ ಎಡಿಟ್ ಉಳಿಸ್ಯಾರ ಯಪ್ಪ, ಸ್ವಲ್ಪ ಜಾಸ್ತಿ ಉಳಿಸ್ಬೇಕಲ್ಲ ಇದನ್ನ.
ಜಿಬ್ಬು ಮುತ್ತವ್ವ ಮುತ್ತವ್ವ.
ಅಲ್ಲ ಇವ್ರಿಬ್ರು ಇಲ್ಲೇ ಕುಂತಿದ್ರು, ತಾತ ಮೊಮ್ಮಗ ಎಲ್ಲಿ ಹೋದ್ರೇನು ಇವ್ರು? ಎಷ್ಟು ದೊಡ್ಡ ಏನು ಆದ್ರುವ ಏನು ಹೋಲ್ ಬಿಡಕ.
ತಂಪೈತಪ್ಪ.
ಮತ್ತೆ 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 ಆಯ್ತು.
ಹಾಂ, ಏನು ಇದ? ಏ ಬೇಡ, ಈಗ ರಾವ್ದಾಗ ಎದ್ದು ಬಂದ್ರು, ರೊಕ್ಕ ತಂದಿಲ್ಲ ನಾನು. ತಿನ್ನಕೇನು ಬ್ಯಾಡ್ರಿ, ತಲೆಗೆ ಕೊಡ್ರಿ. ಹಾಂ, ಸಾಕು ಬಿಡ್ರಿ, ಸ್ವಲ್ಪ ತರಿ. ಹಾಂ, ಭಾಳ ಆತ್ರಪ್ಪ ಅದ್ರ ಒಂದು ತಿನ್ನು, ತಲೆಗೆ ಹಚ್ಚೋಗ್ಬೇಕು. ಯಾವ ನಮೂನಿ ತಿಕ್ತಾ ನೋಡಿದಿಲ್ಲ ನಾವು, ಸಣ್ಣಗೆ ತಿಕ್ತಾನವ ಭಾಳ ಚಂದ.
ಹಾಂ ಹ್ಞೂ ಗಪ್ ತಂಪೈತ್ಲಾ?
ಏ ತಂಪೈತಪ್ಪ. ಶಿವ ಶಿವ ಶಿವ. ನಡಿ.
ಹಾಕಿಲ್ಲ.
ಏ ನನಗೆ ಬೇಕಿದ್ದು ಉಳಿದೈತೇನ ಅದು?
ಇರಲಿ ಸರ್.
ತೋ ಉಳಿಯಂಗಿಲ್ಲ ಅದ, ಎಲ್ಲ ಕಲರ್ ಮಿಕ್ಸ್ ಮಾಡ್ತೇಪ್ಪ ನೀನು.
ಹ್ಞೂ ಇರಲಿ ಸರ್.
ನನಗೆ ಉಳಿಸ್ಲಿಲ್ಲ, ನೀನು ಸ್ವಲ್ಪ ಇದ್ರಾಗ ರೊಕ್ಕ. ಏ ಅವ್ರು ಪರಿಚಯ ಅಲ್ಲ ಅವ್ರು.
ರೊಕ್ಕ ರೊಕ್ಕ ಕೊಡು, ರೊಕ್ಕ ಕೊಡು, ರೊಕ್ಕ.
ಏ ಅದು ಹಂಗಿರಂಗಿಲ್ಲ, ಇದು ಊರವ್ರು ಬೀಗ್ರ ನಾವ ಹೆಣ್ಣು ತೊಗೊಂಡ್ರಿ ಇಲ್ಲೇ ಅದ.
ಹೌದ್ರಿ.
ಓ ಏ ಆಯ್ ಏ ಬಾಯ್ಲಿ ಬಾಯ್ಲಿ, ಏ ಬಾ.
ಮತ್ತೆ ಗಾಡಿ ಗಾಡಿ
ಎಕಡೆ ಹೊಂಟಿ? ಮನೆ ಹೊಂಟಿ? ಸ್ವಲ್ಪ ಅಲ್ಲಿ ತನ ಬೀಗ್ರ ಮನೆ ತನ ಡ್ರಾಪ್ ಮಾಡಬಲ್ಲ ನಾವು. ಇವ್ ಸಣ್ಣ ಹುಡುಗ ಕರ್ಕೊಂಡು ಹೋಗಂತ ಹೇಳ್ಕೊಂತ ಜಕ್ಕೊಂಡು ಜಕ್ಕೊಂಡು ಹೋಗೋ, ಜಗ್ಗೋ ಜಗ್.
ಕರ್ಕೊಂಡ್ರ ಹಾಂ
ಸುಮ್ಮನೆ ಇದ ಬರ್ತಿದ್ದೇವೆ ನೋಡಪ್ಪ ನಾವು ಬೀಗ್ರ ಮನೆಗೆ.
ತುಟ್ಟಾಕ ಬಾ ಮತ್ತೆ.
ನಮಸ್ಕಾರ ಬೀಗರಿಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಯಾಕೆ ನಿಮ್ಮ ಮನೆಯಿಂದ ನೀವು ಹೊರಗೆ ಕುಂತಿರಲ್ಲ?
ಏ ಇಲ್ರಿ, ಸುಮ್ಮ ಒಂದ್ ಜರ ತಣ್ಣ ಗಾಳಿ ಅದ ಕೂತೀವಿ
ನೋಡ್ರಿ, ಜಾಸ್ತಿ ಮಾತಾಡಂಗಿಲ್ಲ, ಊರಾಗ ದೊಡ್ಡ ಮನುಷ್ಯ ಅದೀನಿ ನಾನು.
ನೋಡ್ರಿ.
ನೀವು ಅಲ್ಲ ಬರ್ರಿ
ಇಪ್ಪ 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 ಇಪ್ಪ.
ಬರ್ರಿ ಬರ್ರಿ.
ಏ ಎದಕ್ಕೆ ಆಳ್ತೀವ?
ಯಾಕಲೇ ಏನಾತು?
ಯಾ ಯಾಕೆ ಆತನ್ರಿ?
ಯಾಕೋ
ಯಾ
ನಿನ್ನ ಸಂಬಂಧ ಕಾಲು ಅಟ್ಟಲ್ಲಪ್ಪ, ಕೈ ಸಹಿತ ಹಿಡಿತೀನಿ ನೋಡ ಅವ್ನು ನಾನು. ಸುಮ್ಮನೆ ಬಿಡು, ಸುಮ್ಮನೆ ಬಿಡು. ಲೇ ನೀವು ಇಬ್ಬರೇ ಗೊತ್ತೈತಿ, ನೀವು ಊರು ಮಂದಿ ಗೊತ್ತು ಮಾಡಿ ಕೊಡ್ತೀನಲ್ಲ, ನನ್ನ ಮರ್ಯಾದೆ ಕಳ್ಯಾಕ ಹುಟ್ಟೇನೋ ನೀನು.
ಹ್ಯಾಂಗ್ರಿ ಹಿರೇಮನುಷ್ಯರು ನೀವು?
ಸುಮ್ಮನೆ ಮುದುಕದ ನಾವು ಹೇಳಕ್ಕಾಗಲ್ಲ ಪಟ್ನ ಎದ್ದು ಬಿ ಅದು ಒಂದು ರೂಪಾಯಿ ಬಿಲ್ ತಗೊಳ್ರಿ, ತೊಗೊಳಕಾಗ ಸುಮ್ರಿ.
ಆ ಥರ ಮಾಡಬೇಡ್ರಿ ಅಣ್ಣ. ಏ ಇಲ್ಲ ಇಲ್ರಿ, ಆ ಥರ ಮಾಡಬೇಡ್ರಿ, ಕಳಿಸ್ಕೊಡ್ತೀನಿ ರೀ.
ಅಲ್ಲ ಕಳಿಸ್
ಏ
ಕಾಲೇಜ್ಗೊಳ್ರಿ ಅಮ್ಮು.
ನೀವು ಮತ್ತೆ ನೀವು ಜಗ್ ಮಾಡ್ರಿ, ಯಾಕಂದ್ರೆ ನಾ ಏನಂದ್ ಕೊಡ್ತೇನೆ ರೀ, ಅವು ಕ್ಯಾಕಿ ಹೊಡ್ಯಾಡ್ದು ಭಾಳ ಸತ್ತ ಅರ್ಥ ಮಾಡ್ಕೊರಿ.
ಹಂಗೆ ಹಂಗಲ್ರಿ.
ಮತ್ತೇನು
ಅವ್ರಿಗಾರು ಬೆಲೆ ಕೊಟ್ಟು ಹೋಗ್ತೀನಿ ನಾನು.
ಬಾ ಬಾ.
ಕಾಲ್ ಬಿದ್ದಾರ ಇಲ್ಲ ಅವರು?
ಹ್ಞೂ
ಅಲ್ಲ, ಕಾಲು ಬಿದ್ದಾರ ಬಿಡು.
ನಾ ಕಾಲ್ ಬಿದ್ದಿನಿಲ್ರಿ.
ಅಯ್ಯಪ್ಪ ಅಯ್ಯಪ್ಪ.
ಓ ನನಗೆ ಬೀಳ್ತಿಲ್ಲ ಕಾಲಿಗೆ. ಅಲ್ಲ ಬೀಗ್ರ ನಾನು ಕರ್ಕೊಂಡು ಹ್ಞೂ ಹ್ಞೂ
ಹಾಂ, ಇಲ್ಲ,
ಬಾಬಾ ನಾ ಹೋಗುಂಬ.
ಅಲ್ಲ ಬಟ್ಟೆ.
ಅರ್ಬೇರ ಹಾಕೊಳ್ತ ಮೋ ಮರ.
ಏ ಬಟ್ಟೆ ಅಲ್ಲಿ ಹಾಕೋತಾರ ಬರ್ರಿ.
ಏ ಹಂಗೆ ಕರ್ಕೊಂಡೋಕೆ.
ಹೋಲಿ ಬಿಡ್ರಿ ಹೋಲಿ ಬಿಡ್ರಿ ಬೀಗ್ರ. ಇನ್ನೊಂದು ಮಾತುಕತೆ ನಿಮ್ಗೆ ಹೇಳ್ಬೇಕಾಗಿತ್ತು ನಾನು.
ಹಾಂ ಹೇಳ್ರಿ.
ಅದು ಕಾಗದ ಪತ್ರದ ಮೇಲೆ ಸೈನ್ ಯಾವ ಮಾಡಿ ಕೊಡ್ತಾರೆ ಅಂತ ಗೊತ್ತಾಗಲಿಲ್ಲ.
ಒಂದು ಜರ ತೊಟ್ಲ ತೂಯ್ತಂತಂದ್ರೆ ಹುಡುಗನ ನಾಮನಿ ಕುಂಡ್ರಿಸಿ ಕೇರಿ ನಿಮಗೆ ಕೊಡ್ಬೇಕತ್ತ.
ಅವ ಹಾ ಸಸಿ ಬಂದ್ಲ.
ಏ ಬಂದ್ರ ಆಯಪ್ಪ ಬರ್ಬೇಕು ಮತ್ತ, ನಾಯಿ ಹಂಗ ಎಲ್ಲಿ ಹೋಗಕ್ಕಾಗತ್ತ? ಹೊರೊಳಗ.
ನಿನ್ ಮಗನ್ ಮಕ್ಕ ನೋಡಿ ಏನ್ ಬಂದಿಲ್ಲ, ಮುತ್ಯನ್ ಮಕ್ಕ ನೋಡಿ ಬಂದಿರ.
ಅಯ್ಯ ಮುತ್ಯನ ಮೊಮ್ಮಗಳಿಕ್ಕಿ ಮುತ್ಯನ ಮುಖ ನೋಡ್ ಬರ್ತಾ ಅಂತ.
ಸುಮ್ಮನಾಡಿ, ಏನು ಮಾತಾಡ್ಬೇಡಿ, ಸುಮ್ಮನಾಡಿ ಭಾಳ.
ಹಾ ಎಲ್ಲದ ನಾವು ಮುತ್ಯ?
ಕರಮಪ್ಪ ಇನ್ನೂ ಹಾಂ ಸಾವಿರ ತೇರು ಜಗ್ಬೋದು, ಒಂದು ಹೆಣ್ಮಗಳನ್ನ ಜಕ್ಕೊಂಬರೋದು ಭಾಳ ಕಷ್ಟ.
ಹ್ಮ್ ಬಂದೇನಪ್ಪ, ಕರ್ಕೊಂಬಂದಿಲ್ಲ, ಸಮಾಧಾನ ಆಯ್ತಿಲ್ಲ ನಿನಗ? ಹಾ ಅಯ್ಯ ನಿನ್ನ ಭಾಳ ಫರಕತ್ತಿತ್ತು ಹೋಗು ಕರ್ಕೊಂಬರೋದು.
ನೀ ಯಾಕೆ ಬೇ ಅಕ್ಕಿ ಹಸ್ರು ಮಾಡಕತ್ತಿಯಲ್ಲ?
ಏನ್ ಮಾಡ್ಲಿ ಮತ್ತ?
ಅದು ಎರಡು ದಿವಸದಿಂದ ಮದುವೆ ತಂದಿದ್ದಿಲ್ಲ, ಅದೇ ಊಟ.
ಆಯ್ತು ಹೋಗು.
ಹಾಂ ಬಿಸಿ ಮಾಡ್ಕೊಡ್ಬಾ.
ಬಂದಾಳಲ್ಲ ಸೊಸಿ, ಮಾಡಿ ಹಾಕ್ತಾಳ.
ನನ್ನ ಮಗನ ಅಂಗಿ ಹಾಕ್ಕೊಂಡಿನಿ, ಮತ್ತೇನೈತಿ? ಮತ್ತೆ ವ್ಯಾಪಾರಕ್ಕೆ ಹೋಗ್ಬೇಕು ಇವತ್ತು. ಹಪ್ಪಳ ಖಾಲಿ ಆಗ್ಯಾವು, ಹಪ್ಪಳ ಮಾಡ್ಬೇಕು. ಹ್ಞೂ ಏ ಜಲ್ದಿ ಬಾರ,
ಏ ಬಂದ್ ಏನ್ ಮಾಡ್ಬೇಕೀಗ?
ಹಪ್ಪಳ ಖಾಲಿ ಆಗ್ಯಾವು, ವ್ಯಾಪಾರಕ್ಕೆ ಹೋಗ್ಬೇಕು, ಹಪ್ಪಳ ಉರಿಬೇಕು, ಸ್ವಲ್ಪ ಒಲಿ ಹೆಚ್ಚಿ ಕೊಡು.
ಹ್ಮ್ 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 ಮಾಡಾಕ್ ಬರ್ತೈತಿ, ಒಲಿ ಹಚ್ಚಾಕ್ ಬರಂಗಿಲ್ಲ ನಿಮಗ. ಸರಿ ಎದ್ರಿ,
ಹಚ್ ಎಣ್ಣೆ ಹಪ್ಪಳ ಜಲ್ದಿ ತುಂಬ.
ಅದ್ ಇಟ್ಟರಿ ಇಡ್ರಿ ಅದ್ರ ಮ್ಯಾಲ ಎಲ್ಲ ನಾನ ಮಾಡ್ಬೇಕು ನಿಮಗ.
ಐತಿ.
ಬರ್ರಿ ಎಣ್ಣಿ.
ಹ್ಞೂ ಯಾಕೆ ಮಾಡ್ತಿರ್ಲಿ ತಾಯಿ ಮಗ ನನ್ನ ಅಂದ್ರೆ?
ಏ ಹೌದು,
ಬಸಿತೆ ಹಾಂ ಬಸಿ ಶಾನೆ ಇದೀನಿ ಶಾನೆ ಇದೀನಿ.
ಸ್ವಲ್ಪ ಸ್ವಲ್ಪ ಹಾಕ್ರಿ ಅದ್ರಾಗ ಹಿಡಿತೈತಾನ ನೋಡ್ರಿ.
ಎಷ್ಟು ಸಲ ಹಾಕ್ಲಿಕ್ಕೆ ಒಳ್ಳೆ ಮಳೆ ಒಳ್ಳೆ ಮಳೆ.
ಏ
ಹ್ಞೂ
ಸ್ವಲ್ಪ ಹಾಕ್ರಿ. ಏನ್ ವ್ಯಾಪಾರ ಮಾಡ್ತೀರೇನ ಆ ಕಡೆ? ಅವ್ರ ಎಲ್ಲಿ ಎಣ್ಣೆಗೆ ಹಾಕ್ತೀರಿ?
ಹಾಕ್, ಏನಾಗಲ್ಲ. ಹ್ಞೂ
ಅದ ಬರ್ಸಿ ಕೊಡ್ರಿ ಯಾರಿಗಾರ.
ಹಂಗೆ ಮಾಡಬೇಡ.
ಏ ಹಂಗ ಮಾಡ್ಬೇಡ.
ಹಾಂ,
ಅಲ್ರಿ, ಇವ್ ಸಣ್ಣ ಯಾಕೆ ಕುರಿಯಾಕತ್ತೀರಿ?
ದಾರದ ಅಂಗಡಿಯಾಗ ಜಾಸ್ತಿ ಉಕ್ಕರ್ನ ಕೇಳ್ತಾರಲೇ.
ಹೆಂಗ್ ಕೊಡ್ತೀರಿ ಇವು?
ಐದು ರೂಪಾಯಿಗೆ ನಾಲ್ಕು.
ಐದು ರೂಪಾಯಿ ನಾಲ್ಕ ರೂಪಾಯಿಗೆ ಒಂದು ಕೊಡ್ಬೇಕು.
ಹ್ಞೂ, ಬೇಡ, ಲುಕ್ಸಾನ್ ಆತತಿ.
ಹೌದಾ?
ಹ್ಞೂ, ಬೇಡ ಲೇ, ಸರಿ ಇರಲ್ಲ.
ಒಂದು ತಿಂದು ನೋಡ್ಲೇನು?
ಇಡು ಇಡು. ನೀನು ನಿನ್ನ ಮಗ ಬರೀ ಇದನ್ನೇ ಮಾಡ್ತೀರಿ ನೋಡಿ, ನನ್ನ ಲುಕ್ಸಾನ್ ಮಾಡೋ ಕೆಲಸನೇ.
ಅಯ್ಯ ಹಪ್ಳ, ಏ ಕುಲದೇವಿ ಹಪ್ಳ ಹೊಡ್ದಾರ ಬಾ, ಹಪ್ಳ ತಿನ್ನುವ
ಅಯ್ಯೋ ಕುಲದೇವಿ ಕುಲದೇವಿ ಅಂತ ಬಂದಾನ. ನೀವು ಅವ ತಿಲ್ಲಾರ ಅಕ್ಕಿಗೂ ತಿನ್ನಿಸಿ ಏನ್ ಮಾಡ್ಕೊಂಡ್ ಮಾಡಿ ನೋಡಿ ಹೆಂಗದಾರ ಇವನು, ಕೋಣ ಬಾತಂಗ್ ಬಾತಾನ. ಸರಿ ಅಂದ.
ಏಯ್ ಸರಿ, ಅದೇ ಕಡೆ ಬಂದ್ರು.
ಬಾ. ಏ ಕುಲದೇ ಬಾ ಬಾ ಕುಲ,
ಅಯ್ಯೋ ಅಯ್ಯೋ ಒಂದ ಬಿಟ್ಟು ಒಂದ ಮಾತಿ ಕರೇನ ಹೊರಗ ತಿನ್ನಾಕ್ ಬರ್ತೀರನ?
ಹಂಗ ಯಾಕೆ ಮಾಡ್ತಿ ಬಿಡು, ಹೋಗಿ ಬಾಯಿ ಕಡೆ ಒಳಗ, ನೀ ಬಾಯಿ ಕಡೆ.
ಏ
ನೀನ್ ಕರಿತೀಯ, ನಿಮ್ಮವ್ವ ಹಂಗ್ ಮಾಡ್ತಾಳ.
ಅಯ್ಯೋ ಗಂಡುಗನ್ ರೀಕಾರಿಲ್ಲ ನಾ ಬಾಯಾಗ. ನೀ ಕರ್ತೀಯ ನಿಮ್ಮ ಬ್ಯಾಡ ಅಂತ ಬಂದೆ ಬೇಡ. ಏನೋ ಬಾಯ ನಿನ್ನ ಬಾಯಿ.
ನೀ ನಡಿ ಒಳಗೆ ನಡಿ, ತರ್ತೀನಿ.
ಹ್ಮ್ ಇವ ತರ್ತ ನಾನು ತಿನ್ ಹೋಗ. ಎಟ್
ಪದೇ ಪದೇ ಕರ್ದೆ ಅಂದ್ರ ನೋಡು, ಹಲ್ಲು ಉದುರಿಸ್ಬಿಡ್ತೀನಿ.
ಇಲ್ಲೋಣ ಹಲ್ಲ ಪಾಲು ಉದುರ್ಸ್ ನಿನ್ನ ಉದುರ್ಸ್ಬಿಡ್ತೀನಿ. ಬಾಯ ರಿಕಾರಿಲ್ಲ ನಿನಗ. ಪದೇ ಪದೇ ಕಾರ್ದೆ ನಾಡ
ನಿನ್ ಮಗನ್ ಉದುರ್ಸ್
ಯಾಕೆ ಜಗಳ ಆಡ್ತೀರಿ ಮನೆ ಮುಂದೆ ದಿವಸ ದಿವಸ?
ನಡೆ.
ಏನ್ ನಿಮ್ ಕಿರಿಕಿರಿ ಅಂತೀರಿ ಮನ್ಯಾಗ?
ಹೋಗ್ತೀನ.
ನಾನು ಶರ್ಟ್ ಕೊಡಪ್ಪ ನೀನು, ನಾನು ಶರ್ಟ್ ಹಾಕೋ, ನಾನು ನಾನು ನನ್ನ ಶರ್ಟ್ ಹಾಕೋದ ನೋಡ, ನನ್ನ ಶರ್ಟ್.
ಬಿಡು ಅಲ್ಲ, ಇರ್ಲಿ, ಅದಕ್ಕೇನಾತೈತಿ, ವ್ಯಾಪಾರಕ್ಕೆ ಹೋಗ್ತೀನಿ.
ಯಾಕೆ ನಿನಗಿಲ್ಲ ನಿನಗಿಲ್ಲ? ಹಾ ನಿಮ್ಮ ಅಪ್ಪ ಬೇಡ ಬೇಡ ನಂಗೆ ಏನು ಹಾಕಾಕ. ಒಂದ್ ಕೆಲಸ ಮಾಡ್ತಮ್ಮ, ಇವ್ ಹಾಕೊಂಡು ನಿನ್ನ ಹೆಂಡತಿ ಕೈ ಹಾಕೊಂಡ್ ಇದು ಕೊಡು. ಡಾರ್ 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 ಹೋಗಾಕ್ರಿ ಇಬ್ರು ಸೇರಿ ಸೇಮ್ ಕಾಣಕತ್ತೀರಿ.
ಏನಾರ ಅನ್ಬಾಡಿ ನೀ ಅಕ್ಕಿ ನನ್ನ ಮಗ ಗಣಬಾಡಿ ನೀನು ಹೇಳ್ತೀನಿ ನೋಡು.
ನೀವು ಹೆಂಡತಿ ಕಡೆ ಮಾತಾಡ್ತಾನೆ ನೀವು ಜೋಕ್ಮಾರ ಹೆಂಡತಿ ಕಡೆ.
ಹಾ, ಹೋಗ್ಬೇಡ ಒಟ್ಟ ಹೋಗ್ಬೇಡ ನೀನು, ನೀ ಅಷ್ಟೇ ನನಗೆ ಮಗ. ನೀ ಪಾಪ
ಹೋದ್ರಿ ಹೋದ್ರಿ ನೀವು. ಇದು ಏನ್ ಮಾಡಿರಿ ನೋಡಿ, ಬರೋಬ್ಬರಿ ಕೆಲಸ ಮಾಡಿ ನೀವು ಬರೋಬ್ಬರಿ ಮಾಡಿರಿ ಅವಂಗ. ನಿನಗೆ ಹೆಂಗ್ ತಿಂತಿ ತಿಂತಾನ.
ತಿನ್ನಂದೆ ಹಂಗೆ ತಿಂತಾನೆ. ಏ ಬಿಡು ಅದನ್ನ, ನನಗೆ ಹೇಳ್ತೀನಿ ನೋಡು ಅಷ್ಟೇ.
ಹ್ಞೂ ಅಲ್ಲಿ ನೋಡು.
ಯಾರು ತಗೊಂಡಿರ್ಲಿಲ್ಲ?
ಹ್ಞೂ
ಹ್ಮ್, ನೋಡ್ಕೋತೀರು, ನಾ ಹೋಗಿ ಬರ್ತೀನಿ ಒಳಗೆ.
ಹ್ಞೂ
ನಿಮ್ಮವ್ವ ಏನ್ ಮಾಡ್ಯಾತ ನೋಡಿ ಬರ್ತೇನೆ.
ಹ್ಞೂ
ನಿನಗೆ ಹಿಂಗಾದ್ರೆ ಉಪಯೋಗ ಆಗಲ್ಲ. ತಡಿ, ಮಾಡ್ತೀನಿ ಬರೋಬ್ಬರಿ ಮಾಡ್ತೀನಿ ಮಗನೇ. ಹಾಂ, ಮಾಡ್ತೀನಿ ಬರೋಬ್ಬರಿ ಮಾಡ್ತೀನಿ ಮಗನೇ. ಹಾಂ, ನಿನಗೆ ಹಿಂಗಾದ್ರೆ ಲೆಕ್ಕಕ್ಕೆ ಬರಲ್ಲ ನೀನು. ಹಾಂ, ಯಾಕೆ ನನ್ನ ಮಗನೇ ಮಾಡ್ತೀನಿ ಮಗನೇ ನಿನಗೆ. ನೀನು ನಿನ್ನ ಸಂಬಂಧ ಕಿರಿಕಿರಿನೇ ಭಾಳ ಆಗೈತೆ ನನಗೆ.
ಯಾ ನಾ ತಗೊಳಲ್ಲ ಅಂತ ಹೇಳಿನಿಲ್ಲ,
ಹಾಂ, ಎಷ್ಟು ಸಲ ಮತ್ತೆ ತೊಗೊಳತ್ತ, ಮತ್ತೆ ಒಳಗೊಂಡು ತೊಗೊಂಡು ತೊಗೊಂಡು ಕಿಸೆಗೆ ಹಾಕೊಳಕತ್ತಿಯಲ್ಲ ನೋಡಲ್ಲ, ಎಷ್ಟು ಇಟ್ಕೊಂಡು ಕಿಸೆದಾಗ. ಹಾಂ, ವ್ಯಾಪಾರ ಐದು ರೂಪಾಯಿ, ಐದು ರೂಪಾಯಿಗೆ ನಾಲ್ಕು ಮಾರ್ತೀನಿ ನಾ, ಗೊತ್ತರೈತೆ ನಿನಗೆ?
ಮುತ್ತಪ್ಪ.
ಏನು ಗಂಟು ಬಿದ್ರಿ ಅಲ್ಲೇ ತಾಯಿ ಮಗ ಸೊಸಿ ಚಲೋ ಗಂಟು ಬಿದ್ರಿ.
ನಾ ತಿನ್ನಲ್ಲ ಅಂತ ಹೇಳಿದ.
ಮತ್ತೆ ತಿನ್ನಂದ್ರೆ ಯಾಕೆ ಕಿಸೆಗೆ ಇಟ್ಕೊಂಡಿ?
ಈ ಬುಟ್ಟಿ ಎತ್ತಕತಿ.
ಇಲ್ಲಿ ನೋಡಲ್ಲ ಹೆಂಗ್ ಮಾಡಿಟ್ಟ ನನ್ನ ವ್ಯಾಪಾರ.
ನೀವು ಹಂಗ ಮಾಡಿದ್ರಿ ಒಂದು ದಿನ ಕೊಟ್ಟಿದ್ರೆ ಏನಾಗ್ತಿದ್ದ?
ಒಂದಲ್ಲ ನಾಲ್ಕಿಟ್ಟು ಒಂದಿದೆ ಕಿಸೆದ ಕೇಳೋಣ.
ಏನ್ ಯಾಕೆ ಇಟ್ಕೋತಾನೆ? ಎಲ್ಲ ಹಾಲ್ ಮಾಡಿಟ್ಟ ಈಗ ಕುಂದ್ರಿ ಈಗ.
ನಾ ವ್ಯಾಪಾರಕ್ಕೆ ಹೆಂಗ್ ಹೋಗುದ್ ನೋಡಿ ಈಗ.
ಏ ಏ ಏನ್ ಸಾಕ್ ಮಾಡಿ, ಏನ್ ಮಾಡಿ ನಮಗ, ಏನ್ ಮಾಡಿ?
ಏ
ಏನ್ ಸಣ್ಣವನು ಮದುವೆ ನಾಲ್ಕು ಮಕ್ಕಳು ಹಡಂಗದಿ
ತಿಳಿದಾರ ತಿಳಿದತ್ರ ಬುದ್ಧಿ ರೈತಿಲ್ಲ ಅಲ್ಲೇ, ನೀನ್ ಹಿಂಗ್ ಯಾಕೆ ಮಾಡ್ತಿ?
ಹೆಂಗಲ್ಲ ಯಾಕೆ ನೀನ್ ಹೇಳ್ತಿ?
ನಂಗೆ ಎರಡು ಹಪ್ಪಳ ಕೊಟ್ಟಿದ್ರೆ ಏನಾಕಿತ್ತು ನಿನಗೆ? ಎರಡು ತಿಂದಿದೆ ಇಲ್ಲ?
ಅಲ್ಲೋಲೆ ತಿನ್ನು ತಿನ್ನು ಒಟ್ಟು ತಿನ್ನು ತಿನ್ಸು, ಅವಂಗೆ ತಿನ್ನಿಸಿ ಇವತ್ತು ತಿನ್ನಿಸ್ಬಿಡು ಇವತ್ತು.
ತಿನ್ನು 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 ತಿಟ್ಟು ತಿನ್ನು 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 ತಿನ್ನ.
ತಿನ್ನಿಸ್ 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 ತಿನ್ನಿಸು ತಿನ್ನು, ನೀನೇ ತಿನ್ನಲೇ ಈಗ. ತಿನ್ನು ತಿನ್ನು, ಹಾ ತಿನ್ನು.
ಏ ಬಿಡ್ರಿ, ಚಲೋ ಚಲೋ ಮಾಡ್ತೀರಿ, ಚಲೋ ಚಲೋ ಹಾಕುವರ ಕಡೆ
ಎಲ್ಲ ಕಲಸಿ ವ್ಯಾಪಾರ ನೋಡಿ ಒಟ್ಟು ಒಟ್ಟು ಹೋಗ್ಯವ ಬೇಡ.
ಸಾಕ್ ಮಾಡಿ ತೊಯ್ಯ ಮಾಡ್ತೀವಿ ನಮಗ. ಹತ್ತು ಹಡಿಕಿದ ಒಂದ್ ಹಡ ಕೂತಿರೋ ನಾನಾರ ಜೀವಕ್ಕೆ ಒದ್ದಾಡಿ
ತೆಗೀದ ತೆಗೀದ ತೆಗಿ. ಇದರಿಂದ ಎಲ್ಲ ಆಗಿದೆ, ಇದರಿಂದ ಆಗಿದೆ, ತೆಗಿ.
ಇದು ಅದೇ ಬರೋಬರಿ ಇತ್ತು, ಸುಮ್ಮನೆ ಕೈ ಕಟ್ಟಿದೆ ನಾನು.
ಚಲೋ ಮಾಡ್ತೀರಿ ನೀವು ಹೇಳಂಗಿಲ್ಲ.
ನಂದೆಲ್ಲ ವ್ಯಾಪಾರ ಸತ್ಯನಾಶ ಮಾಡಿಟ್ಟ ಇವ ನನಗ. ಅಲೆ.
ಎಲ್ಲ ಕಲಾಸ್ ಮಾಡಿಟ್ಟ ಇವ ನನ್ನ.
ತಿಂತೀವೋ ಏನು ತಿಂತಿ, ಏನ್ ಸಾಕ್ ಮಾಡಿ ನಮಗ.
ಇಲ್ಲಿ ವ್ಯಾಪಾರಕರ ಹೋಲೆ ಬ್ಯಾಡ ನಾನು. ಎಟ್ಟ ಒಲೆ ಸಾಕು ಸಾಕಾಗೈತಿ. ಓ ಬೀಗ್ರ ನೋಡ್ರಿ ನಿಮ್ಮ ಅಮ್ಮ ಮಾಡಿದ್ದು.
ಯಪ್ಪ, ಏನಿವೆಲ್ಲ ತಳಗ ಬಿದ್ದಾವಲ್ಲ, ಹುಡುಕ್ಯಾಡ ತಿನ್ನೋದು ಹತ್ಲ
ಹಾ ನೀವು ಏನ್ ಇಬ್ರು ಮಮ್ಮಕ ಮುತ್ತೆ ಕೂಡ ನಾನು ಏನ್ ಕಲಾಸೆ ಮಾಡಿಟ್ರಲ್ಲೋ. ಏ
ಹಂಗಲ್ಲದು. ಇವನ ಆರ್ಸುನು, ಇವನು ಆರಸ್ನೆ ಹಾಕಿವನ. ಇವು ಬಿದ್ದುದು ಇವನ.
ಹಾಕ್ ಆರ್ಸಾಕ, ಚಲೋ ಚಲೋ ಆರ್ಸಾಕ.
ಏವ ಒಂದು ಕ್ಯಾರಿ ಬ್ಯಾಗ್ ತೊಂಬ, ಇವನ್ನ ಹಾಕುನು.
ತೊಂಬರ್. ಹಾ ಹ್ಮ್
ಇವು ಏನದಲ್ಲ ಮಾರಕ್ ಹೋಗುನು.
ಹಾ ಪುಣೆ ಈಗ
ಏ ಹಂಗ್ಯಾಕೆ ಕುಂತೀವೋ? ಕೇಳ್ರಿ ಒಲ್ಲೆ ಅಂತ.
ಏನ್ ಸಾಕ್ ಮಾಡಿ
ಸಾಕ್ ಸಾಕ್ ಮಾಡಿ. ಓ
ಏನು ಬೇ ತಲೆ ಮಾಡಿ ಏನು ಗುಡಿ ಮುಂದೆ ಕಾಯಿ ಹೊಡು ಕಲ್ಲು ಮಾಡಿ ಅದನ್ನು. ಅವ ಕಲ್ಲು ಒಗಿತಿದ್ದಿ, ಚುರುಮರಿ ಹೊಡಿತಿದ್ರಿ, ಟಮಾಟೊ ಹೊಡಿ ತಲೆ ಬೇ ಅದು ಬೇಡ ಅಂತ ಹೇಳ್ಬಿಡು, ಸುಮ್ಮ ಹೋಗ್ಬಿಡ್ತೀನಿ ನಾನು.
ಏನ್ ಸಲ ಹೇಳ್ಬೇಕಪ್ಪ ನೀನ್ ಹೋಗ್ ಹೋಗಂತ.
ಒಂದ್ ತಿಂಗಳಾಯ್ತು ಹೊಯ್ಕೊಳಕ ಹೋಗತ್ತೇಳಿ.
ಸಾಕ್ ಮಾಡಿ ಅಲ್ಲ ನಮಗ.
ಇನ್ನು ಎರಡು ದಿವ್ಸ ಟೈಮ್ ಕೊಡ್ರಿ, ಇನ್ನು ಎರಡು ದಿವ್ಸ ಟೈಮ್ ಕೊಡ್ರಿ, ಹೊಕ್ಕಿನಿ.
ಏ ಹೋಗ್ತೀನಿ ಹೋಗ್ತೀನಿ ಅಂತೇಳಿ.
ಇನ್ನು ಎರಡು ದಿವಸ ಎಟ್ರ ಸಾತ್ಗಿತಿ ಇಲ್ಲ ನಮ್ಮ ಮನೆ ಆ ಕಡೆ.
ಹಾ ಕಳಿಸ್ಬಿಡು.
ನನ್ನ ಮೊಮ್ಮಗ ಒಂದು ಗಂಡು ಹಿಡಿತಾನ, ಹೋಗುದಿಲ್ಲ ಇಲ್ಲಿಂದ.
ಹೌದು ಲೇ.
ಅದು ಡೆಲಿವರಿ ಮಾಡಿಸಿ ಹೋಗವ ನಾನು.
ಹಿಡ್ದು ಹೆಣ್ಣಾಯ್ತು, ಮದುವೆ ಆಯ್ತು, ಈಗ ಮೊಮ್ಮಗ ಊಟ ಬೇಕ ನಿನಗ?
ಹೌದು, ಈ ಮತ್ತು ಪಾಪಡಿ ಗಿಪಡಿ ತಿನ್
ಏ ಕುಲದೇವಿ ತಿನ್ನುಂಬ,
ಏ ನೀನ್ ಕುಡಿದೇವಿ
ಏ ಬಿಡು ಅಲ್ಲೇ, ಯಾಕೆ ಕುಡ್ದೇವಿ ಲೇ? ಬಿಡ್ತೀನ ನಾನು ಬಿಡು.
ಅವ್ನು ಎಲ್ಲಿ ಹೋಗಿ ನಾ ತೊಗೊಂಬರ್ತೀನಿ.
ನಾ ವ್ಯಾಪಾರಕ್ಕೆ ಹೋಗ್ತೀನಿ ಬಿಡು, ನಾ ವ್ಯಾಪಾರಕ್ಕೆ ಹೋಗ್ತೀನಿ ಬಿಡು.
ಕುಲದೇವಿ ಕೊಡ್.
ಇದನ್ನೇ ತೊಗೊಂಡೋಗಿ ವ್ಯಾಪಾರ ಮಾಡ್ತೀನಿ.
ನಾ ಕುಲದೇವಿ ಕುಲದೇವಿ ಕೊಡ್ತೀನಿ, ಕುಲದೇವಿ
ಅವ್ನು ಹೋಗ್ಯಾನ ಬಿಡು.
ಸಾಕ್ ಮಾಡ.
ಇದೇನು ತಲೆ ಬೇರೆ ಹಾಕ್ಸ್ಕೊಂಬರ್ಬೇಕಾತಪ್ಪ. ನಾ ಹೋಗಿ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಹೊಡಿತಾರೆ ಅದನ್ನು. ಏನು ಜಳಕನ ಮಾಡಿಸೋದ್ಲ ಏನಕ್ಕೆ? ಸೋಪ್ ಅಂತ ತೊಗೊಂಬಾಬೇ, ಜಳಕ ಮಾಡಿಬಿಡ್ತೀನಿ ಪಾಪಡಿದು.
ಕುಲದೇವಿ ತಿನ್ನ
ನಿನಗಂತೂ ನಾಚಿಕೆ ಇಲ್ಲ, ಒಡ್ಸ್ಕೊಂಡ್ ಬಡ್ಸ್ಕೊಂಡ್ ತಿಂತಿ.
ತಿನ್ನು ತಿನ್ನು ಗಾಡಿ ತಿನ್ನು. ಪಾಪಡಿ ಗತ್ತಿನ ಅದು ಪಾಪಡಿ ತಿನ್ನು, ಪಾಪಡಿ ಆಗೋಗ ಗತ್ತಿ ನೀವೆಲ್ಲ.
ಬರೇ ತಿನ್ನೋದಾಯ್ತ. ನೀ ಏನಪ್ಪ ಮುಷ್ಟಿ ಹಿಡ್ಕೊಂಡು ಕುಂತಿಯಲ್ಲ, ನೀ ಏನು ಸಾಕಾಯ್ತು ನಿನ್ನ ಸಂಬಂಧ? ಬಳಿ ಎಷ್ಟು ತಿಂತೀಯ ನೀನು, ತಿನ್ನೋದ್ರಾಗ ಸಾಯ್ತಲ್ಲ.
ಇದ್ರ ಚಲೋ ಚಲೋ ಇದ್ರ ಚಲೋ ಚಲೋ ಆರ್ಸಾಕತ್ತೀನಿ.
ಬಳಿ ನಿನ್ನ ಗಂಡ ಮಾಡ್ಯಾನ. ಅಯ್ಯೋ ಚಲೋ ಮೋಸ ನಿನಗ. ಇದು ನನ್ನ ಮನಿ, ನನ್ನ ಸೊಸಿ.
ನೀವು ಸೊಸಿ ಅಂತ ಪ್ರೀತಿ ತೋರಿಸಿ, ನಾನು ಅತ್ತೆ ಅಂತ ತೋರಿಸ್ತೀನಿ.
ಹಾ ಕರ್ಣ
ಯಾಕ ನಿನ್ನ ಬಾಳ ಆಗಕತ್ತೈತಲ್ಲ?
ಯವ್ವ, ಮತ್ತಕ್ಕೆ ಮನೆ ಬಿಟ್ಟು ಹೊಕ್ಕಣಂತಾಳ, ಮತ್ತೆಲ್ಲ ಕರ್ಕೊಂಬರ ಹ್ಞೂ ಸುಮ್ರು.
ಮೈ ಮೇಲ್ ಬರ್ಬೇಡ್ರಿ.
ಆ ಹೇಳಕತ್ತೇನ ಮೈ ಮೇಲೆ ಬರ್ಬೇಡ.
ಹಾ ಅಟ್ಟ ದೂರ ಬಾ ಬಾ. ಇವ್ ಏನದ ಕುಲಪುತ್ರ ಎಲ್ಲ ಹೋಗ್ಯಾರಿವ?
ಬಳಿಯಲ್ಲ ಬಳಿಕತ್ತೀನಲ್ಲ.
ಕುಲಪುತ್ರ
ಎಷ್ಟು ಚಿರ್ತಿ ಯಾಕೆ ಕುಲ್ಪತ್ರ ಸುಮ್ಕನೆ.
ಆಕುಲ್ ಪೋತ್
ನಿನ್ನ ಬಾಯಾಗೂ ರೀಕಾರಿಲ್ಲ, ಕುಂಡ್ರಂತ್ಯ ನನಗ ಅಪ್ಪಗ.
ಯಪ್ಪ ಕುಂದ್ರು, ಬಳಿಯವ ಬಳಿ ತಾಯಿ.
ಹ್ಞೂ ಕುಂಡ್ರ ಬಾ ತಿನ್ನು, ಆಮೇಲೆ ತೆಗಿರಂತ ಬಾಬೆ ಕುಂಡ್ರ. ಆ ಕೆಂಗ ಬಿಡವ ತಿನ್ನು.
ಆಯ್ತು ಮತ್ತೆ ತಿನ್ನನ
ಹ್ಞೂ ತಿನ್ನು. ಅವರೆಲ್ಲ ಒಳಗೆ ಏನು ಮಾಡ್ತಿರ್ತಾರೆ. ಏನು ಹ್ಞೂ
ಇವಾಗ ಹಾಕೋಬಾರ್ದು, ಹೊಟ್ಟೆ ನೋಡ್ಕೋಬೇಕು.
ಏನಾಗಕತ್ತದ ನಿನಗ?
ಯಪ್ಪ, ತ್ರಾಸು ಭಾಳ ಆಕೈತದ, ತ್ರಾಸು ಭಾಳ ಆಗತ್ತಪ್ಪ.
ಹಾ
ಉಳ ಉಳ
ತ್ರಾಸ ಆಗತತೆ?
ದವಾಖಾನೆಗೆ ದವಾಖಾನೆ ಕರ್ಕೊಂಡಪ್ಪ.
ದವಾಖಾನಿಗೆ ಎದಕ್ಕೆ ಹೋಗುದು?
ಯಪ್ಪ, ನನಗೆ ಭಾಳ ಆರಾಮಿಲ್ಲ.
ಇಲ್ಲಿ ಯಾರ ಮತ್ತೆ ಸುಮ್ಕೂರು ದವಾಖಾನಿಗೆ ದವಾಖಾನೆ ಬೇಡ.
ಏನಾಗ್ತೈತ್ರಿ ಮಾಮಾರ?
ಒಟ್ಟು ನನಗೆ ನನಗೆ ಶಿವ ಕರಿಯಾಕತ್ತಾನಪ್ಪ, ಶಿವ ಒದ್ರಾಕತ್ತಾನ
ಬೀಗ್ರ ಏನು ತ್ರಾಸ ಆಗತ್ತೆ ನಿಮ್ಗೆ? ಯಾರು ಶಿವ?
ನಿಮ್ಮ ಮುತ್ತೆ ಹೋತಲ್ಲೇ.
ನನಗೆ. ನನಗೆ ನಿಂದ್ರತ್ತ
ಅಲ್ಲಿಗಾರಿಗೆ ಹೇಳ್ಬೇಡ, ಅಲ್ಲಿಗಾರಿಗೆ ಫೋನ್ ಮಾಡಿ.
ಹಾ
ಯಪ್ಪ ಪುಣ್ಯಾತ್ಮ ಇನ್ನೂ ಹೊಂಟಿಲ್ಲ, ಹೋಗಾಕತ್ತಾರ.
ಅದರ ತಡಿ ಅಲ್ಲೇ.
ಅಲ್ಲ ಏನು ತ್ರಾಸ ಆಗತ್ತೆ ನಿಮ್ಗೆ?
ಉಸಿರು ತೊಗೊಳಕ್ಕೆ ಭಾಳ ತ್ರಾಸ ಆಕೈತಪ್ಪ.
ಉಸಿರು ಯಾಕೆ ತೊಗೊಂತೀರಿ? ಬಿಟ್ಬಿಡ್ರಿ ಅದನ್ನ.
ಹಾಂ
ಹಂಗಂದ್ರೆ ಹೆಂಗ್ ರೀ ಬೀಗ್ರೆ?
ಏ ಮತ್ತೆ ಅಷ್ಟು ತ್ರಾಸ ತೊಗೊಂಡು ಯಾಕೆ ತೊಗೋಬೇಕ್ರಿ ಅದನ್ನ? ಬಿಟ್ಬಿಡ್ಬೇಕು ಸುಮ್ಮನೆ ಯಾಕೆ ಬಿಡ್ರಿ.
ಇನ್ನೊಂದು ನಾಲ್ಕು ಅಪ್ಪ ತಿರ್ಲಿ ಅಪ್ಪ.
ಇಲ್ಲಿ ನಾವು ಭಾಳ ಸಿರ್ಲಂತೀವಿ ನಾವು, ಅದಕ್ಕೇನು ಬೇಡ ಅನ್ನಕತ್ತಿಲ್ಲ.
ಏ ಮತ್ತೆ ಅಲ್ಲಿಗಾರ ಕಳಿಸ್ಬಿಡ್ಲೇನ?
ಹಾಂ ಹಾಂ
ಸುಮ್ಮನೆ ಕುಂದ್ರೆ ನಿಮ್ಮ ತಂದೆ ಮಗ
ಹಂಗೇರತ್ತಲೇ ಇನ್ನ ಏನಾಗೈತಿ? ಸುಮ್ಮನೆ ಕುಂದ್ರ.
ಇನ್ನೂ ಶಿವ ಇಲ್ಲ ಹಾರ ಇಲ್ಲ, ಈಗ ಕರ್ಸಾಕತ್ತೀವ.
ಇನ್ನೊಂದು ನಾಲ್ಕು ಅಪ್ಪ ತಿರ್ಲಿ ಮತ್ತೆ.
ಅವರ ನೀರ್ ಪಾರ್ ಕುಡಿತೀರನ?
ಹಾಂ
ಮತ್ತೆ
ಏಯ್
ಏಲೇ ಸಾಯ್ ಹೊಡೆದಿತ್ತು ಅಲ್ಲೇ ಅವನ.
ಬಡಲ್ಲಿ
ಓ ದನ ಅಂತವನ
ನೀ ಯಾ ಮನುಷ್ಯ ಅದಿ
ಮೊದ್ಲೇ ಯಾಕಡೆ ಇಟ್ಟು ಹಿಡ್ದೈತಿ ಜೀವ.
ಯಪ್ಪ?
ಹಾಂ ಹಾಂ
ಏಯ್
ನೀವು ಬೆಳ್ತರ ಕೇಳ್ರು ಹಾನ ಅಂತಾರ ಅವರು. ಸುಮ್ಮನೆ ಬಿಡ್ರಿ ಅವ್ರನ್ನ.
ಹಾಂ
ಹಾ
ಯಪ್ಪ ಸುಮ್ ಕುಂದ್ರಿ, ಎಲ್ಲಾರು ತಣ್ಣ ಕುಂದ್ರಿ.
ತ್ರಾಸ
ತ್ರಾಸ ಆತತೆ?
ಅದು
ತ್ರಾಸ ಆಗತ್ತೆ. ದವಾಖಾನೆಗಪ್ಪ.
ದವಾಖಾನಿಗೆ
ಹಾಂ
ದವಾಖಾನೆ ಕರ್ಕೊಂಡು ಹೋಗ್ರೆ
ಹ್ಞೂ ದವಾಖಾನಿಗೆ.
ದವಾಖಾನೆ.
ಗಾಡಿ ತರ್ಲ?
ಅಲ್ರಿ ಮಾವಾರ, ದವಾಖಾನಿಗಾರ ಕರ್ಕೊಂಡ್ ಹೋಗ್ರಲ್ಲ.
ಆಯ್ತು ಆಯ್ತಮ್ಮ, ದವಾ ಕರ್ಕೊಂಡು ಹೋಗು.
ಹಾಂ ಅದು ಕರೆಕ್ಟು.
ಗಾಡಿ ಏಯಪ್ಪ ಗಾಡಿ ತುಂಬ ಹೋಗು,
ಯಾಕಡೆ
ಯಾವ ಗಾಡಿ?
ಗಾಡಿ ತುಂಬ ಹೋಗು.
ಏ ಕುಂದ್ರು, ಏ ಕುಂದ್ರು ಕುಂದ್ರು.
ಆಂಬುಲೆನ್ಸ್ ತರ್ಲೆ? ಆಂಬುಲೆನ್ಸ್
ಆಂಬುಲೆನ್ಸ್ ಸರ್ ಬೇಗನ ಬರ್ತೈತೆ.
ಏ ಬರ್ತೈತಿ ಬರ್ತೈತಿ, ಕುಂದ್ರು ಸ್ವಲ್ಪ ಸುಮ್ ಕುಂದ್ರ ಬರ್ತೈತಿ.
ಒಳ್ಳೆ ಆಸ್ಪತ್ರೆ.
ತಡಿಯಲೇ ಒಂದ್ ಸ್ವಲ್ಪ.
ಸುಮ್ ಮಾತಾಡ್ಕೊಂಡು ಬರ್ರಿ ನೀವು ಎದ್ದು
ಈ
ಯಾಕ
ಕೆಲಸ ಐತಿ ಬರ್ರಿ.
ಅಲ್ಲ ಇವ್ರಿಲ್ಲೇ ಬಿಟ್ಟು ಹೊಂಟ್ರಲ್ಲ ನಾನು ಕೂಡ.
ಏನಾಯ್ತಲೇ?
ಯಪ್ಪ ನೋಡ್ಕೋ.
ಅಲ್ಲ ಯಜಮಾನ್ರ ಯಜಮಾನ್ರ ಭಾಳ ತ್ರಾಸ ಆಗತ್ತಂದೆ.
ಹಾಂ
ಅವ್ರ ದವಾಖಾನೆ ಹೋಗೋದು ಸ್ವಲ್ಪ ಲೇಟ್ ಆಗತ್ತೆ. ಗೋವಾಕರ್ ಹೋಗಿ ಇಬ್ರು ಚಂದ ಚಂದ ಇರ್ತಾವೆ.
ಹಾಂ ತ್ರಾಸು ಭಾಳ ಆಕೈತೆ.
ಅಲ್ಲ
ಎಲ್ಲಿ ಎಲ್ಲಿ ತ್ರಾಸ ಐತಿ ಮತ್ತೆ?
ಒತ್ತಾಡಬಾಡಲಿ. ಕರ್ನ ಹೋದ್ರೆ ರೀ, ನೀವು ಹೆಂಗಾರ ಮೇಲೆ ಹೋಗಿರ್ತೀರ, ಅಲ್ಲಿ ನಮ್ಮ ಹೆಣ್ಮಕ್ಳು ಬ್ರದರ್ ಈ ವಾಚ್ ನಿಮ್ಮ ಕೈಯಾಗ ಕಟ್ತೀನಿ, ಹೋಗಿ ಅವ್ರ ಕೈಯಾಗ ಕೊಡ್ತೀರ ನಾನು ಹೋದ್ ಏನೋ ಮರ ಇವ.
ಏನ್ ಮಾಡಕತ್ತೀರಿ ನೀವು?
ಆಂಬುಲೆನ್ಸ್ ಅಪ್ಪನ ಸಂಬಂಧ
ಅಯ್ಯೋ ಆಂಬುಲೆನ್ಸ್ ಅದ್ ಕಡೆ ರೊಕ್ಕ ಹಾಕ್ತೀರನ? ಇನ್ನೊಂದ್ ತಾಸ್ನಾಗ ಹೋಗ್ತೈತೆ ಅದು.
ಮಂದಿ ಬೈತಾರಲಿ.
ಅಯ್ಯ ಬೈದಲ್ರಿ ನೋಡ, ಬದುಕಂಗಿತ್ತಂದ್ರ ಏನ್ರ ಪ್ರಯತ್ನ ಮಾಡಿ ಬದುಸೋದಪ್ಪ. ಅದು ಬದುಕಂಗಿಲ್ಲ, ಕಣ್ಣಾಗ ಜೀವ ಹಿಡದೈತಿ, ರೊಕ್ಕ ಹಾಕ್ತೀರಾ ಸುಮ್ಮನೆ? ಸುಮ್ಮ ಒಂದು ತಾಸು ತಡ್ರಿ, ಮುಂದೆ ಏನ್ ಆಗ್ತೈತಿ ನೋಡು. ಹಾ ಏನ್ ಮಾಡ್ಬೇಡಿ ಸುಮ್ಮ.
ಆಯ್ತು ಆಯ್ತು, ನೀ ಹೇಳ್ದಂಗೆ ಕೇಳ್ತೀನಿ. ಹ್ಞೂ ಹ್ಞೂ.
ಯಪ್ಪ, ಇದೇನೋ ಮರ ತಣ್ಣಗಾಗಿಲ್ಲ, ಏನ್ರ ತಿಕ್ಬೇಕನ್ ಮತ್ತೆ ಒಂದು ಯಪ್ಪ.
ರೈಸ್ ಉಳ್ದಿತ್ತ ಊಟ ಮಾಡಾಕತ್ತಿದೇವ. ರೈಸ್ ಉಳ್ದಿತ್ತು ಊಟ ಮಾಡತ್ತಿ.
ಊಟ ಮಾಡ್ತೇವಲೆ. ನಿನಗೂ ಹೇಳಕ್ ಬರಲ್ಲ ಅನ್ಬೆ. ಬಿಡು ನಮ್ಮ ಅಪ್ಪನ ಹಿಂಗೆ ಯಾಕೆ ಮಾಡ್ಸಲ್ಲ ನೀ? ಹಾ, ಇವನ್ ಸಂಬಂಧ ಆಗಿರ್ಲಕ್ಕ ನೀನು ನಮ್ಮ ಅಪ್ಪನ ಸಾವಿಡಿತೇನೆ ಮಗನೇ.
ಮೂರ್ ಸಲ ಎಲ್ಲ ಆಗಿತ್ತಲ್ಲ.
ಅವರ
ಮುತ್ಯ ಮುತ್ಯ
ಏ ನಾ ಇನ್ನೂ ಸತ್ತಿಲ್ಲ ಬೀಜ ಎಲ್ಲ ಕಳ್ತಿ.
ಆ ಕಡೆ ಬಂದ್ರ ಇದು
ಮನ್ಯಾಗ ಏನ್ ನಡ್ದತ್ತಿ ನಿಮ್ದು? ಏನ್ ಮಾತ?
ಒಂದ್ ಕೆಲಸ ಮಾಡ್ರಿ, ಈಗ ಓಣ್ಯಾನ ಮಂದಿ ಎಲ್ಲ ನಮ್ಮ ಉಗುಳ್ತಾರ, ಆಂಬುಲೆನ್ಸ್ ಅಂತೂ ಇಲ್ಲ.
ಏನು ಮಾಡೋದು ಇದನ್ನ? ಹ್ಞೂ
ಮೇಲಿಂದ ನಿನ್ನೆ ನೋಡು, ಈ ಭೂಮಿಲಿ ನಿನ್ನಂಥದ್ದೇನಿಲ್ಲ ನೋಡು, ಈ ದೇಹನೂ ನಿಂದಲ್ಲ ನೋಡು, ಇದು ಹೇಳ್ಕೊಟ್ಟವ್ ನೀನಿಲ್ಲ ನೋಡು, ಈ ಭೂಮಿಲಿ ನಿಂದಂಥದ್ದೇನಿಲ್ಲ ನೋಡು, ಜೀವನ ಪೂರ್ತಿ ಮೂರು ಮಂದಿದ್ ಬಳದೆ ನೋಡು.
ಹ್ಞೂ
ಯಪ್ಪ, ನೀ ಹಾಡಬೇಡಪ್ಪ.
ಹಾ
ಐದು ರೂಪಾಯಿ ತೊಗೊಂಡಾರ, ಹಾಡಬೇಡ.
ಇಲ್ಲ ಐದು ರೂಪಾಯಿ ಇಲ್ಲಲ್ವಾ?
ಯಪ್ಪ, ಹಾಡು ಬಿಡ್ರಿ. ಅವ ಅವ ಹಾಡ್ದ ಸ್ವಲ್ಪ ಮಾತಾಡಕತ್ತೀರಿ ನೀವು. ಅಪ್ಪ, ಇನ್ನೊಂದು ಯಾವ್ದಾರು ಹಾಡಿದ್ರೆ ಹಾಡು.
ಊರ್ ಮಂದಿ ನೀ ಬಳದೆ ನೋಡು, ದೇವ್ರ ನಿನ್ನ ನೋಡ್ಲಿಲ್ಲ ನೋಡು,
ಸಾಕು.
ಯಪ್ಪ, ನೀನು
ಊರ್ ಮಂದಿ ಬರ್ಲಿಲ್ಲ ನೋಡು.
ನಿನ್ನ ಕಾಲು ಬೀಳ್ತೀನಪ್ಪ, ಹಾಡಬೇಡ. ಕಿಶಾಗ ಐದು ರೂಪಾಯಿ ತೊಗೊಂಡೋಗಾರ, ಹಾಡಬೇಡ.
ಲೇ ಹುತ್ತ.
ಬಂದು ಬಿದ್ದಿ ಓಣ್ಯಾಗ ಸತ್ತಾರ ಅಂತ ತಗೋತಾರ. ಏ ಏನ್ ಹೊಟ್ಟಿದೆ?
ಸರಿ, ದವಾಖಾನೆ ನೀನು ಹಾಕೊಂಡ್ಬಿಡು.
ಸರಿ ಹಾಕ,
ಹೇ
ಯಾವ ಕುಂದ್ರ ಬೇಡ, ದವಾಖಾನೆ ಹೋಗುವ.
ಅಡೆ ಹೇಳ.
ಬಾ ಬಾ. ಅಲ್ಲ.